ಒಂದು ಪ್ರಯತ್ನವನ್ನು ಮಾಡಿದ್ವಿ. ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಚೀಫ್ ಇಂಜಿನಿಯರ್ ಕರ್ಕೊಂಬಂದು ಇಲ್ಲಿ ರೈತರು ಸ್ಥಳೀಯವಾಗಿ ಚೆಕ್ ಡ್ಯಾಮ್ ಮಾಡಿ ತೊಂದರೆ ಆಗುತ್ತೆ ಅದಕ್ಕೆ ನಾವು ಅಲ್ಲಿಗೆ ಮೊಟಕುಗೊಳಿಸಿದ್ವಿ. ಈ ಹೊಸಕೆರೆ ಹೊಡೆದಾಗ ನಾವು ನಿಮ್ಮ ಏನು ಹಿಂಗಾಗಿದೆ ಅಂತ ರೈತರು ಹೇಳಿದ ತಕ್ಷಣ ಎಲ್ಲ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಲ್ಲಿ ಎಲ್ಲ ಕೆರೆಗಳಿಗೆ ಭೇಟಿ ಕೊಟ್ಟು ಈ ಹೊಸಕೆರೆ ದುರಸ್ತಿಗೆ ಸುಮಾರು 2 ಕೋಟಿ ರೂಪಾಯಿ, ಹೌದನಪ್ಪ,
ಹೌದು ಸರ್.
2 ಕೋಟಿ ಕಾಮಗಾರಿ ಮತ್ತು ಇಲ್ಲಿ ಸೇತುವೆಗಳಿಗೆ 1 ಕೋಟಿ ಬೇರೆ ಬೇರೆ ಹಾಕಿದ್ವಿ, ಚೆಕ್ ಡ್ಯಾಮ್ಗಳು.
ಹೌದು ಸರ್.
ಇದ್ರ ಉದ್ದೇಶ ಅಂತರ್ಜಲ ಕುಸಿಬಾರದು. ಅಂತರ್ಜಲ ಕೆರೆ ಏನು ಡ್ರೈ ಆದ್ರೆ, ಒಣಗಿದ್ರೆ ಇಲ್ಲಿ ರೈತರ ಬೋರ್ವೆಲ್ಗಳು ಅಂತರ್ಜಲ ಕುಸಿದು ಹೋಗುತ್ತವೆ. ಅಂತರ್ಜಲ ಹೆಚ್ಚಾಗಬೇಕಂದ್ರೆ ಹಿಂದೆ ನಮ್ಮ ಪೂರ್ವಜರು ರಾಜ ಮಹಾರಾಜರ ಕಾಲದಲ್ಲಿ ಕೆರೆ ಕಟ್ಟೆಗಳನ್ನ ನಿರ್ಮಿಸಿದ್ರು. ಮತ್ತು ನಮ್ಮ ಸರ್ಕಾರ ಅವಧಿಯಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಸಚಿವ ಸ್ಥಾನ ಬೇಡ ಅಂದ ಯಡಿಯೂರಪ್ಪನವರ ಅವಕಾಶ ತ್ಯಾಗ ಮಾಡ್ಬೇಕಂದ್ರೆ ನಾನು ಒಂದೇ ಬೇಡಿಕೆ ಇಟ್ಟಿದ್ದು, ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಹೊನ್ನಾಳಿ ನ್ಯಾಮತಿ ತಾಲೂಕು ಅಭಿವೃದ್ಧಿ ಮತ್ತು ಈ ಭಾಗದಲ್ಲಿ ನಾನು 2018ರಲ್ಲಿ ಕೆರೆ ತುಂಬಿಸೋದಕ್ಕೆ ನಾನು ತುಂಬಿಸ್ತೇನೆ ಅಂತ ಮಾತು ಕೊಟ್ಟಿದ್ದೆ. ಹೌದನಪ್ಪ?
ಹೌದು ಸರ್.
ಎಲ್ಲ
ಹೌದು ಸರ್.
ಇಲ್ಲಿ ಮಾತು ಕೊಟ್ಟಿದ್ದೆ, ಮಾದೇನಹಳ್ಳಿಯ ಬಸವಣ್ಣ ದೇವಸ್ಥಾನ ಎಲ್ಲ ಮಾತು ಕೊಟ್ಟಿದ್ದೆ, ಸಂಜೆ ಟೈಮ್ ಭಾಷಣ ಮಾಡಿದ್ದೆ.
ಕೊಟ್ಟಿದ್ವಿ ಸರ್. ಹೌದು ಸರ್.
2018ರಲ್ಲಿ ಮಾತು ಕೊಟ್ಟಂತೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಇದು ಈ ಸರ್ಕಾರದ ಒಂದು ಪ್ರಯತ್ನ ಇಲ್ಲ, 1 ರೂಪಾಯಿ ಇಲ್ಲ. ನಮ್ಮ ಸರ್ಕಾರ ಅವಧಿಯಲ್ಲಿ ನಬಾರ್ಡ್ ಗ್ರಾಂಟ್ ಕೆಲವು ಕಡೆ 1/3 ಗ್ರಾಂಟ್ ಇಡ್ತಾರೆ, ನಾವು ಫುಲ್ ಅಮೌಂಟ್, ಪೂರ್ಣ ಪ್ರಮಾಣ ಅಮೌಂಟ್ ಅನ್ನಿಟ್ಟು ಟೆಂಡರ್ ಕರೆದು 519 ಕೋಟಿ ಮತ್ತು ಕೆರೆಗಳ ಅಭಿವೃದ್ಧಿಗೆ 70 ಕೋಟಿ. ಬಹುಶಃ ರಾಜ್ಯದಲ್ಲಿ ಲಿಫ್ಟ್ ಇರಿಗೇಷನ್ ಮಾಡಿ ಯಾವುದೇ ಕೆರೆಗಳ ಅಭಿವೃದ್ಧಿಗೆ ದುಡ್ಡಿಟ್ಟಿಲ್ಲ. 70 ಕೋಟಿ ರೂಪಾಯಿ ಕೆರೆಗಳ ಅಭಿವೃದ್ಧಿಗೆ 1 ಕೋಟಿ 2 ಕೋಟಿ ಇವಕ್ಕೆಲ್ಲ ದುಡ್ಡಿಟ್ಟು ಕೆರೆಗಳ ಅಭಿವೃದ್ಧಿಗೋಸ್ಕರ. ಅಂತರ್ಜಲ ಹೆಚ್ಚ ಕೆರೆಗಳು ನೀರು ತುಂಬಿದ್ರೆ ನೋಡಿ, ಕಳೆದ ವರ್ಷದಿಂದ ಈ ಭಾಗದ ಕೆರೆಗಳು ನಮ್ಮ ಏರು ತುಂಬೋದ್ರಿಂದ ಲಿಫ್ಟ್ ಇರಿಗೇಷನ್ ಮಾಡಿದ್ವಿ. ಇದು ಈಗಾಗಲೇ ಕೆರೆಗಳು ತುಂಬ್ತಾ ಇದಾವೆ. ಮತ್ತು ರೈತರ ಬೋರ್ವೆಲ್ ರೀಚಾರ್ಜ್ ಆಗೋ ಹಚ್ಚ ಹಸಿರಿದೆ ಈ ಭಾಗದಲ್ಲಿ. ಗದ್ದೆ ನಾಟಿ ಹಚ್ತಾರೆ, ತೋಟಗಳಿದೆ, ಅಡಿಕೆ ತೋಟ ಇದೆ. ಇದನ್ನು ಉಳಿಸಬೇಕಂತೇಳಿ ರೈತರ ಒಂದು ಬೇಡಿಕೆ ಆಯಿತು. ನಿಮ್ಮ ಅಪೇಕ್ಷೆ ಮೇರೆಗೆ ನಾನು ಬಂದೀನಿ. ನಾನು ರಾಜಕಾರಣ ಮಾತಾಡಲ್ಲ, ರಾಜಕಾರಣ ಅವಶ್ಯಕತೆ ಇಲ್ಲ. 2022ರಲ್ಲಿ ನಿಮ್ಮ ಗ್ರಾಮದಲ್ಲಿ ಗ್ರಾಮ ವಾಸ್ತವ್ಯ ಮಾಡಿದ್ವಿ, ಹೌದನಪ್ಪ?
ಹೌದು ಸರ್. ಹೌದು ಸರ್.
ಗ್ರಾಮ ವಾಸ್ತವ್ಯ ಮಾಡಿದಾಗ ನೀವೆಲ್ಲ ಬೇಡಿಕೆ ಇಟ್ರಿ, ಇಲ್ಲಿ ಗಣಿಗಾರಿಕೆಗೆ ಅವಕಾಶ ಕೊಡಬಾರದು ಹೇಳಿ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಗಣಿ ಮತ್ತು ಭೂಗರ್ಭ ಇಲಾಖೆ ಅಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ, AC ತಹಶೀಲ್ದಾರ್ಗಳಿಗೆ ಸ್ಥಳದಲ್ಲೇ ಸೂಚನೆ ಕೊಟ್ಟೆ. ಇದನ್ನ ನಾನು ಗ್ರಾಮ ಪಂಚಾಯತ್ರಿಗೆ ಹೇಳಿ ಯಾವುದೇ ಕಾರಣಕ್ಕೂ NOC ಕೊಡಬಾರ್ದು ಅಂತ ಹೇಳಿ ಅದನ್ನ ತಿರಸ್ಕಾರ ಮಾಡಿದೆ. ಹೌದಾ ಪರಮೇಶ? ನೀನು ಅಧ್ಯಕ್ಷ ಆಗಿದ್ದೆ, ಅದನ್ನ ರಿಜೆಕ್ಟ್ ಮಾಡಿಸಿದ್ವಿ. ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಬಹಳ ಗಂಭೀರವಾಗಿ ಹೇಳಿ ಸ್ಥಳದಲ್ಲೇ ಇದನ್ನ ಫೈಲ್ ಕ್ಲೋಸ್ ಮಾಡಬೇಕಂತೇಳಿ ಕ್ಲೋಸ್ ಮಾಡಿಸಿದ್ವಿ. ಆ ವ್ಯಕ್ತಿ ಮತ್ತೆ ಪುನಃ ಪುನಃ ಖಾಸಗಿಯವರಿಗೆ ಹಣದ ಆಮಿಷ ಒಡ್ಡಿ ಈ ಭಾಗದಲ್ಲಿ ಸುಮಾರು 10 ಎಕರೆ 10 ಎಕರೆ ಇದೆ, 10 ಎಕರೆ 3 ಎಕರೆ
ಏನದ 3 ಎಕರೆಗೆ ಏನದ?
3 ಎಕರೆ ಕಲ್ಪುಡಿ ಮಾಡುವ ಘಟಕ, 7 ಎಕರೆ ಕಲ್ಕ್ವಾರಿ.
ಅಲ್ಲ ಮಿಷಿನರಿ, 3 ಎಕರೆ ಮಿಷಿನ್ ಕುಸದು, 7 ಎಕರೆ ಜಲ್ಲಿ,
ಹೌದು.
3 ಎಕರೆ ಜಲ್ಲಿ ಕ್ರಷರ್.
3 ಎಕರೆ ಕೃಷಿ ಹಾಕಕ್ಕೆ ಮತ್ತು ಈ ಬಂಡೆ ಹೊಡೆಯಕ್ಕೆ 7 ಎಕರೆ, 10 ಎಕರೆ ಪುನಃ ಪುನಃ ಪ್ರಯತ್ನ ಮಾಡ್ತಾರೆ. ಮೊನ್ನೆ ನಿನ್ನೆ ಬಂದಂತ ಸಂದರ್ಭದಲ್ಲಿ ನಾನು ಹೇಳಿದೆ, ನನಗೆ ರಾಜಕಾರಣ ಬೇಕಾಗಿಲ್ಲ, ಯಾರನ್ನು ಟೀಕೆ ಮಾಡಲ್ಲ. ನಾವು ಹೇಳಿದೀವಿ, ಹಿಂದೆ ನಮ್ಮ ಅಧಿಕಾರಾವಧಿಯಲ್ಲಿ ಇದನ್ನ ಕ್ಲೋಸ್ ಮಾಡಿಸಿದೀವಿ. ಈಗ ನಾನು ನಿಮಗೆ ಭರವಸೆ ಕೊಡ್ತೀನಿ, ಯಾವ ಹರಿಬ್ರಹ್ಮ ಬಂದ್ರು ಈ ಗಣಿಗಾರಿಕೆಗೆ ನಾನು ಅವಕಾಶ ಕೊಡಲ್ಲ, ಗಣಿಗಾರಿಕೆ ಅವಕಾಶ ಕೊಡಲ್ಲ. ಯಾರು ಗಣಿ ಇಲ್ಲಿ ಕೃಷಿ ಹಾಕಕ್ಕೆ ಆ ಮಾಲೀಕ ಪ್ರಯತ್ನ ಮಾಡ್ತಾರೆ, ನಾನು ಸವಾಲಾಗ್ತೀನಿ, ನಿನಗೆ ತಾಕತ್ತಿದ್ರೆ ನಿನ್ನ ಪ್ರಭಾವವನ್ನು ಬಳಸಿ ಇಲ್ಲಿ ಕೃಷಿಯ ಕೂರ್ಸು ನೋಡ್ತೀನಿ ಅಂತ ಹೇಳಿ ಸವಾಲಾಗ್ತೀನಿ. ನನ್ನ ಉಸಿರಿರುವವರೆಗೂ ಈ ಗಣಿಗಾರಿಕೆ ಅವಕಾಶ ಕೊಡಲ್ಲ.